ಬಿಗ್ ಬಾಸ್ ಸೀಸನ್ 12ರ ಮೂರನೇ ವಾರದ ಗ್ರ್ಯಾಂಡ್ ಫಿನಾಲೆ ಮುಕ್ತಾಯಗೊಂಡಿದೆ. ಈ ನಡುವೆ ಮೂರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಹೀಗಿರುವಾಗ ಎಲ್ಲ ಸ್ಪರ್ಧಿಗಳು ಹೇಳುವುದು ಒಂದೇ, ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗ್ತಾರೆ ಎಂದು. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಆಗಿ ಗಿಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಮೊನ್ನೆ ಎಲಿಮಿನೇಟ್ ಆದ ಮಂಜು ಭಾಷಿಣಿ ಅವರು ಕೂಡ ಗಿಲ್ಲಿ ವಿನ್ ಆಗ್ತಾರೆ ಎಂದು ಹೇಳಿದ್ದಾರೆ. ಇತ್ತೀಚೆಗೆ ಗಿಲ್ಲಿಗೆ ಅತಿ ಹೆಚ್ಚು ಜನರ ಬೆಂಬಲ ಸಿಗ್ತಿದೆ. ತನ್ನ ಸ್ವಂತ ಪ್ರತಿಭೆಯನ್ನಿಟ್ಟುಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಿದ್ದಾರೆ. ಟಾಸ್ಕ್ ಅಂತ ಬಂದ್ರೆ ಒಳ್ಳೆ ರೀತಿ ಆಡ್ತಾರೆ. ಮಾತಿನಲ್ಲಿ ಹೇಳೋದೇ ಬೇಡ, ಕಿಚ್ಚ ಸುದೀಪ್ ಅವರೇ ಬಿದ್ದು ಬಿದ್ದು ನಗುವ ರೀತಿಯ ಕಾಮಿಡಿ ಮಾಡ್ತಾರೆ. ಒಂದು ರೀತಿ ಬಿಗ್ ಬಾಸ್ ಮನೆಗೆ ಗಿಲ್ಲಿಯಿಂದ ಕಳೆ ಬಂದಿದೆ ಅಂದ್ರೆ ತಪ್ಪಾಗಲಾರದು. ಈ ಬಾರಿಯ ವಿನ್ನರ್ ಆಗುವ ಎಲ್ಲ ಲಕ್ಷಣಗಳು ಗಿಲ್ಲಿಯಲ್ಲಿ ಕಾಣ್ತಿದೆ. ಮಾತಿಗೂ ಸೈ, ಆಟಕ್ಕೂ ಸೈ ಎಂದು ಗಿಲ್ಲಿ ತೋರಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಗಿಲ್ಲಿ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗ್ತಾರಾ ಇಲ್ಲವಾ ಎಂಬುದನ್ನು ತಪ್ಪದೇ ಕಮೆಂಟ್ ಮಾಡಿ.